Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಪಿತೃದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ ಅಂತ. ಪಿತೃದೇವೋಭವ, ತಂದೆ ದೇವರು, ತಾಯಿಯ ಮಮತೆ ಭೂಮಿಗಿಂತ ದೊಡ್ಡದು ಹಾಗೂ ತಂದೆಯ ಸ್ಥಾನ ಆಕಾಶಕ್ಕಿಂತಲೂ ಎತ್ತರ. ಏಕೆಂದರೆ ಮಗನಿಗಾಗಿ ತಂದೆಯ ಬಯಕೆಗಳು ಆಕಾಶಕ್ಕಿಂತಲೂ ಎತ್ತರವಾಗಿ ಇರುತ್ತವೆ. ಜಗತ್ತಿನಲ್ಲಿ ಯಾರೂ ಯಾರಿಗೂ ತನಗಿಂತ ಮುಂದೆ ಸಾಗಲು ಎತ್ತರಕ್ಕೇರುವುದನ್ನು ನೋಡಲು ಸಹಿಸುವುದಿಲ್ಲ. ಒಬ್ಬ ತಂದೆ ಮಾತ್ರ ತನ್ನ ಸಂಬಂಧ ಸಂತಾನವನ್ನು ತನಗಿಂತ ಮುಂದೆ ಹೋಗುತ್ತಿರುವುದನ್ನು ಕಂಡು ಸಂತೋಷ ಪಡುತ್ತಾನೆ. ದೇಶದ ನವ ಯುವಕರೇ, ನಿಮ್ಮ ಪರಿ ಪರ್ಸಿನಲ್ಲಿ ರೂಪಾಯಿಗಳ ಸ್ಥಾನದಲ್ಲಿ ತಂದೆ ತಾಯಿಯ ಫೋಟೋ ಇಟ್ಕೊಳ್ಳಿ, ತಂದೆ ಫೋಟೋ ಇಟ್ಕೊಳ್ಳಿ. ಯಾಕೆಂದರೆ ಆ ಫೋಟೋ ನಿಮ್ಮ ಹಣೆ ಬರಹವನ್ನು ರೂಪಿಸದೆ. ಗಿಡಕ್ಕೆ ವಯಸ್ಸಾಗಿದ್ದರೂ ಮನೆಯ ಅಂಗಳದಲ್ಲಿರಲು ಬಿಡಿ. ಫಲ ನೀಡದಿದ್ದರೆ ಏನಾಯಿತು, ನೆರಳಂತೂ ಕೊಟ್ಟೇ ಕೊಡುತ್ತೆ. ಗೊತ್ತಾಯ್ತಾ? ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ನಮ್ಮ ತಂದೆ ತಾಯಿಗಳನ್ನ ನಾವು ಅಷ್ಟು ಗೌರವದಿಂದ ನೋಡ್ಕೋಬೇಕು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಕುಂಕುಮದಿಂದ ಏನೇನು ಉಪಯೋಗ, ಏನೆಲ್ಲ ಸಮಸ್ಯೆ ನಿವಾರಿಸ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಕುಂಕುಮವು ಧಾರ್ಮಿಕ ಕಾರ್ಯಗಳಲ್ಲಿ ಮಾತ್ರವಲ್ಲದೆ ನಿಮ್ಮ ಯಶಸ್ಸಿಗೆ ಕಾರಣವಾಗುತ್ತವೆ. ಹಿಂದೂ ದೇವರ ಪೂಜೆಯಲ್ಲಿ ಕುಂಕುಮವಿಲ್ಲದಿದ್ದರೆ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಕುಂಕುಮವು ಧಾರ್ಮಿಕ ಕಾರ್ಯಗಳಲ್ಲಿ ಮಾತ್ರವಲ್ಲದೆ ನಿಮ್ಮ ಯಶಸ್ಸಿಗೆ ಕಾರಣವಾಗುತ್ತದೆ. ಹಿಂದೂ ಧರ್ಮದಲ್ಲಿ ಸಿಂಧೂರಕ್ಕೆ ವಿಶೇಷ ಸ್ಥಾನಮಾನವಿದೆ. ಇದು ವಿವಾಹಿತ ಸ್ತ್ರೀಯರಿಗೆ ಮುತ್ತೈದೆತನದ ಸಂಕೇತವಾಗಿ ಹಾಗೂ ಹನುಮಂತನಿಗೆ ಅಲಂಕಾರವಾಗಿ ಸಿಂಧೂರ ಅಂದರೆ ಕುಂಕುಮ ವಿಶೇಷ ಸ್ಥಾನ ಪಡೆದಿದೆ. ನಮ್ಮ ಸಂಪ್ರದಾಯಕ್ಕೆ ಸಂಬಂಧಿಸಿದ ಎಲ್ಲ ಧಾರ್ಮಿಕ ಕಾರ್ಯಗಳಲ್ಲೂ ಕುಂಕುಮವನ್ನು ಬಳಸಲಾಗುತ್ತದೆ. ಕುಂಕುಮವು ಧಾರ್ಮಿಕ ಕಾರ್ಯಗಳಲ್ಲಿ ಮಾತ್ರವಲ್ಲದೆ ನಿಮ್ಮ ಯಶಸ್ಸಿಗೆ ಕಾರಣವಾಗುತ್ತದೆ. ತೊಂದರೆಗಳನ್ನು ನಿವಾರಿಸ ನಿವಾರಣೆ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಒಂದಲ್ಲ ಒಂದು ತೊಂದರೆಗಳು ಉದ್ಭವವಾಗುತ್ತಿದೆ. ನಿಮ್ಮ ಆಂಜನೇಯನಿಗೆ ಸಿಂಧೂರವನ್ನು ಅರ್ಪಿಸಬೇಕು. ಸಿಂಧೂರವನ್ನು ಮಲ್ಲಿಗೆ ಎಣ್ಣೆಯಲ್ಲಿ ಬೆರೆಸಿ ಆಂಜನೇಯನಿಗೆ ಅರ್ಪಿಸಿದರೆ ಒಳ್ಳೆಯದು. ಈ ಕ್ರಮವು ಐದು ಮಂಗಳವಾರ ಹಾಗೂ ಐದು ಶನಿವಾರ ಸಿಂಧೂರವನ್ನು ಬೆರೆಸಿದ ತೈಲವನ್ನು ಅರ್ಪಿಸಿದರೆ ಸಮಸ್ಯೆಗಳು ಕಡಿಮೆಯಾಗತ್ತೆ ತಿಳಿಸಿದರೆ. ಗೌರವ ಪಡೆಯಲು ನಿಮಗೆ ಯಾರು ಗೌರವವನ್ನು ನೀಡದಿದ್ದರೆ, ಮನೆಯಲ್ಲಿ ಅಥವಾ ಕಚೇರಿಯಲ್ಲಿ ನಿಮ್ಮನ್ನು ನಿರ್ಲಕ್ಷಿಸಲಾಗುತ್ತಿದ್ದರೆ ನೀವು ಸಿಂಧೂರದಿಂದ ಈ ಪರಿಹಾರವನ್ನು ಪಡೆಯಬಹುದು. ಅದೇನೆಂದರೆ, ಒಂದು ವೀಳ್ಯದೆಲೆಯಲ್ಲಿ ಘಟಕ ಹಾಗೂ ಸಿಂಧೂರವನ್ನು ಕಟ್ಟಿ, ಗೊತ್ತಾಯ್ತಾ? ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಿದ್ದರೆ ಸಿಂಧೂರದಿಂದ ಈ ಪರಿಹಾರವನ್ನು ನಾವು ಪಡೆದು, ಅದೇನೆಂದರೆ ಒಂದು ವೀಳ್ಯದಲ್ಲಿ ಪಟಿಕ ಪಟಿಕ ತಗೊಳ್ಳಿ ಹಾಗೂ ಸಿಂಧೂರವನ್ನು ಕಟ್ಟಿ ಅದನ್ನು ಬುಧವಾರ ಬೆಳಿಗ್ಗೆ ಅಥವಾ ಸಂಜೆ ಅಶ್ವತ್ಥ ಮರದಡಿಯಲ್ಲಿ ನೆಲದೊಳಗೆ ಕಲ್ಲಿನ ಸಹಾಯದಿಂದ ನೆಲದೊಳಗೆ ಊತ್ಬಿಡಿ. ಹೀಗೆ ಮಾಡಿದ ನಂತರ ಹಿಂದಿರುಗಿ ನೋಡಬಾರದು. ಇದೇ ರೀತಿ ಮೂರು ಬುಧವಾರಗಳಿಗೂ ಹೀಗೆ ಮಾಡೋದರಿಂದ ಎಲ್ಲರಿಗೂ ನಿಮ್ಮ ಮೇಲಿರುವ ಗೌರವ ಹೆಚ್ಚಾಗತ್ತೆ. ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಏನು ಮಾಡಬೇಕು? ಸಿಂಧೂರ ಅಥವಾ ಕುಂಕುಮವನ್ನು ವಾಸ್ತುಶಾಸ್ತ್ರದಲ್ಲಿ ಬಹಳ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಮನೆಯ ಮುಖ್ಯ ದ್ವಾರಕ್ಕೆ ಎಣ್ಣೆಯಲ್ಲಿ ಬೆರೆಸಿದ ಸಿಂಧೂರವನ್ನು ಹಚ್ಚುವುದರಿಂದ ಋಣಾತ್ಮಕ ಶಕ್ತಿಯು ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಇದನ್ನು ನಲವತ್ತು ದಿನಗಳವರೆಗೆ ನಿರಂತರವಾಗಿ ಮಾಡುವುದರಿಂದ ಮನೆಯಲ್ಲಿ ವಾಸ್ತು ದೋಷಗಳು ನಿವಾರಣೆ ಆಗತ್ತೆ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಏನು ಮಾಡಬೇಕು? ಸಿಂಧೂರದಿಂದ ಪರಿಹಾರವನ್ನು ಮಾಡುವ ಮೂಲಕ ಲಕ್ಷ್ಮೀ ಹಾಗೂ ದುರ್ಗಾಮಾತೆಯನ್ನು ಮೆಚ್ಚಿಸಿ ಅವರ ಆಶೀರ್ವಾದವನ್ನು ಪಡೆಯಬಹುದು. ದೈನಂದಿನ ಪೂಜೆಯ ನಂತರ ಮನೆಯ ಮುಖ್ಯ ದ್ವಾರಕ್ಕೆ ಸಣ್ಣ ಕುಂಕುಮದ ಬೊಟ್ಟನ್ನು ಹಚ್ಚಿ ಇದನ್ನು ಮಾಡುವುದರಿಂದ ತಾಯಿ ಲಕ್ಷ್ಮೀದೇವಿ ನಿಮ್ಮ ಕುಟುಂಬದವರನ್ನು ಸದಾ ಆಶೀರ್ವದಿಸುತ್ತಾಳೆ ಹಾಗೂ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಮನೆಯ ಪ್ರವೇಶ ದ್ವಾರದಲ್ಲಿ ಸಿಂಧೂರ ಹಚ್ಚಿರುವ ಗಣೇಶನಿಗೆ ಗಣೇಶನ ವಿಗ್ರಹವನ್ನು ಮನೆಯ ಪ್ರವೇಶ ಬಾಗಿಲಿನ ಬಳಿ ಇಡುವುದರಿಂದ ಮನೆಯಲ್ಲಿ ಸದಾ ಸಂತೋಷ, ಶಾಂತಿ, ಸಮೃದ್ಧಿ ಸಿಗತ್ತೆ. ಹಣಕಾಸಿನ ಅಡಚಣೆಯನ್ನು ನಿವಾರಿಸಲು ಏನು ಮಾಡಬೇಕು ಅಂದರೆ, ಸಾಲನ್ನು ತೀರಿಸಲು ನೀವು ದೀರ್ಘಕಾಲದ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುತ್ತಿದ್ದರೆ ಮತ್ತು ಎಷ್ಟೇ ಪ್ರಯತ್ನ ಪಟ್ಟರೂ ಹಣದ ಉಳಿತಾಯ ಮಾಡಲು ಸಾಧ್ಯವಾಗದಿದ್ದರೆ ಅಥವಾ ದೀರ್ಘಕಾಲದಿಂದ ಸಾಲವು ಏರುತ್ತಲೇ ಇದ್ದರೆ, ನಿಮಗೆ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗದಿದ್ದರೆ ಈ ಪರಿಹಾರ ಮಾಡಿ. ಸಿಂಧೂರವನ್ನು ತೆಂಗಿನಕಾಯಿಗೆ ಹಚ್ಚಿ ಅದನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪೂಜಿಸಿ. ಪೂಜೆ ಮಾಡಿದ ನಂತರ ಈ ತೆಂಗಿನಕಾಯಿಯನ್ನು ನಿಮ್ಮ ತಿಜೋರಿಯಲ್ಲಿರಿಸಿ ಲಕ್ಷ್ಮೀದೇವಿಯನ್ನು ಹಣಕ್ಕಾಗಿ ಪ್ರಾರ್ಥಿಸಿ. ಇದರಿಂದ ಹಣದ ಸಮಸ್ಯೆ ಕ್ಷ ಕ್ರಮೇಣವಾಗಿ ಪರಿಹಾರವಾಗಬಹುದು. ಗ್ರಹಶಾಂತಿಗೆ ಏನು ಮಾಡಬೇಕು ಅಂದರೆ, ಗ್ರಹದ ದೋಷಗಳಿಂದಾಗಿ ಅನೇಕ ಕೆಲಸ ಕಾರ್ಯಗಳು ವಿಘ್ನ ಉಂಟಾಗಬಹುದು ಮತ್ತು ಪ್ರತಿಯೊಂದು ಕೆಲಸದಲ್ಲೂ ಏನಾದರೊಂದು ಸಮಸ್ಯೆ ಕಾಣಿಸಿಕೊಳ್ಳುತ್ತಲೇ ಇರಬಹುದು. ಇದು ಪರಿಹಾರಕ್ಕಾಗಿ ಕುಂಕುಮವನ್ನು ಬಳಸಬಹುದು. ನಿಮ್ಮ ಜಾತಕದಲ್ಲಿ ಸೂರ್ಯ ಹಾಗೂ ಮಂಗಳ ಮಾರಕವಾಗಿದ್ದರೆ ಅವರ ದೇ ಮಹಾದೆಸೆ ಅಥವಾ ಅಂತರ್ದೆಸೆಗಳು ನಡೆಯುತ್ತಿದ್ದರೆ ಈ ಪ್ರಯೋಗವನ್ನು ಮಾಡಬಹುದು. ಇಂತಹ ಗ್ರಹದೋಷವಿರುವವರು ಹರಿಯ ನೀರಿನಲ್ಲಿ ಸಿಂಧೂರವನ್ನು ಹರಿಯಬಿಡಬೇಕು. ಇದನ್ನು ಮಾಡುವುದರಿಂದ ಸಂಬಂಧಿತ ಗ್ರಹದೋಷಗಳು ನಿವಾರಣೆಯಾಗಿ ಗ್ರಹದ ಅಶುಭ ಪರಿಣಾಮಗಳು ಕಡಿಮೆಯಾಗುತ್ತದೆ. ಸೂರ್ಯ ಮತ್ತು ಮಂಗಳನು ಶುಭ ಫಲಿತಾಂಶವನ್ನು ನೀಡಲು ಪ್ರಾರಂಭ ಮಾಡುತ್ತೇನೆ. ಉದ್ಯೋಗದಲ್ಲಿ ನಾವು ಯಶಸ್ಸಿಗೆ ಪಡ್ಕೋಬೇಕಾದ್ರೆ, ನೀವು ಸುದೀರ್ಘ ಕಾಲ ದೀರ್ಘಕಾಲದಿಂದ ಉದ್ಯೋಗವನ್ನು ಹುಡುಕಿಯೂ ನಿಮಗೆ ಯಶಸ್ಸು ಸಿಗದಿದ್ದರೆ ಶುಕ್ಲ ಪಕ್ಷದ ಗುರುವಾರದಂದು ಹಳದಿ ಬಣ್ಣದ ಬಟ್ಟೆಯ ಮೇಲೆ ಕುಂಕುಮದಿಂದ ಅರವತ್ತ್ಮೂರು ಸಂಖ್ಯೆಯನ್ನು ನಿಮ್ಮ ಉಂಗುರ ಬೆರಳಿನಿಂದ ಬರೆಯಿರಿ. ನಂತರ ಅದನ್ನು ತೆಗೆದುಕೊಂಡು ಲಕ್ಷ್ಮೀದೇವಿಯ ಪಾದಗಳಿಗೆ ಅರ್ಪಿಸಿ. ಸತತವಾಗಿ ಮೂರು ಗುರುವಾರ ಇದೇ ಕ್ರಮವಾಗಿ ಮಾಡಿ. ಇದರಿಂದ ಖಂಡಿತ ಲಾಭವನ್ನು ಪಡೆಯಬಹುದು ಅಂತ ಪಂಡಿತ್ ಜಿ ವಿ ಭಟ್ಟರ್ ಗೊತ್ತಾಯ್ತಾ ತಿಳಿಸಿದರೆ. ಅವರು ಹೇಳಿದರೆ, ಜೀವನದ ಸಂಪೂರ್ಣ ಭವಿಷ್ಯವನ್ನು ತಿಳ್ಕೊಳ್ಳಿ, ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವರ ಫೋನ್ ನಂಬರು ಕೊಟ್ಟಿದ್ದಾರೆ. ಅವರೇ ಇದನ್ನು ಬರೆದಿರೋದು. ಅವರ ಫೋನ್ ನಂಬರ್ ಹೇಳ್ತೀನಿ, ಅವ್ರಿಗೆ ಫೋನ್ ಮಾಡಿ ತಿಳ್ಕೊಂಡ್ರೆ ಅವರೆಲ್ಲ ನಿಮಗೆ ತಿಳಿಸ್ತಾರೆ. ಎಂಟು ಒಂಬತ್ತು ಏಳು ಒಂದು ಆರು ಒಂಬತ್ತು ಒಂಬತ್ತು ಎಂಟು ಎರಡು ಆರು. ಪಂಡಿತ್ ಜಿ ವಿ ಭಟ್ಟರ ಫೋನ್ ನಂಬರು ಎಂಟು ಒಂಬತ್ತು ಏಳು ಒಂದು ಆರು ಒಂಬತ್ತು ಒಂಬತ್ತು ಎಂಟು ಎರಡು ಆರು. ಇವರಿಗೆ ತಿಳಿಸಿದ್ರೆ ಇವರು ಜೀವನದ ಸಂಪೂರ್ಣ ಭವಿಷ್ಯವನ್ನು ತಿಳಿಸ್ತಾರೆ. ನೀವು ಫೋನ್ ಮಾಡಿ ಅವರಿಂದ ನೀವು ತಿಳ್ಕೊಬೋದು. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ, ಆಷಾಢ ಮಾಸದ ಆಷಾಢ ಮಾಸ, ಗ್ರೀಷ್ಮ ಋತು, ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಶುಕ್ಲಪಕ್ಷ, ತಿಥಿ ತ್ರಯೋದಶಿ, ರಾತ್ರಿ ಹನ್ನೊಂದು ಮೂವತ್ತೊಂದು, ನಕ್ಷತ್ರ ಜ್ಯೇಷ್ಠ, ರಾತ್ರಿ ಮೂರು ಗಂಟೆ ಐದು ನಿಮಿಷ, ಮಳೆ ಪುನರ್ವಸು ಒಂದನೇ ಪಾದ. ರಾಹುಕಾಲ ಮೂರು ನಲವತ್ತರಿಂದ ಐದು ಮೂರು ನಲವತ್ತರಿಂದ ಐದು ಹದಿನಾರು ತನಕ ಇದೆ. ಗುಳಿಕ ಕಾಲ ಹನ್ನೆರಡು ಇಪ್ಪತ್ತೆಂಟರಿಂದ ಎರಡು ಗಂಟೆ ನಾಲ್ಕು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಒಂಬತ್ತು ಹದಿನಾರರಿಂದ ಹತ್ತು ಐವತ್ತೆರಡು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀನಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗುಂಪುಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.